ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವ ಕತೆ ಬಾಳೆತೋಟದ ಸ್ವಾಮಿ ಭಾಗ ಎರಡು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಆವತ್ತು ಯಾವ ಆನೆಯೂ ಅತ್ತ ತಲೆ ಹಾಕಲಿಲ್ಲ. ಅದರ ಬದಲು ಆ ನಿಶಾಚರ ಹೆಬ್ಬುಲಿ ಅಲ್ಲೇ ಸಮೀಪದಲ್ಲಿ ಹಲವು ಬಾರಿ ಗರ್ಜಿಸಿತು. ಕೊಂಚ ಹೊತ್ತಿನ ತರುವಾಯ ಬೆಳದಿಂಗಳಲ್ಲಿ ಅವನ ಬಾಳೆ ತೋಟಕ್ಕೂ ಕಾಡಿಗೂ ನಡುವೆ ಬಿಡಿಸಿ ಮಾಡಿದ್ದ ಬೆಂಕಿ ದಾರಿಯಲ್ಲಿ ಏನೋ ಚಲನೆ ಕಂಡಂತಾಯ್ತು. ಬೆಳದಿಂಗಳ ಬೆಳಕಿನಲ್ಲಿ ಅದೇನೆಂದು ಸ್ಪಷ್ಟವಾಗಿ ತಿಳಿಯಲು ಕಾಂತ ದುರುಗುಟ್ಟಿ ನೋಡಿದ. ಅಲ್ಲಿದ್ದ ದಟ್ಟ ಪೊದೆಗಳ ಜಿಗ್ಗಿನಿಂದ ಯಾವುದೋ ಪ್ರಾಣಿ ನಿಧಾನವಾಗಿ ಹೊರಬರುತ್ತಿದ್ದಂತೂ ಸತ್ಯವಾಗಿತ್ತು. ಕಾಂತ ಮತ್ತಷ್ಟು ದಿಟ್ಟಿಸಿದ. ಅದು ಹೆಬ್ಬುಲಿಯ ಆಕೃತಿ ಎನ್ನುವುದರಲ್ಲಿ ಅನುಮಾನವೇ ಇರಲಿಲ್ಲ. ಅದು ಈವರೆಗೂ ಯಾರೂ ನೋಡಿಲ್ಲದ, ರಾತ್ರಿಯೆಲ್ಲ ಕೂಗಾಡಿಕೊಂಡು ತಿರುಗುವ ದನಗಳ ಹುಲಿಯೇ ಸರಿ. ಇದರ ಹಾವಳಿಯಲ್ಲಿ ನಲುಗಿ ಹೋಗಿರುವ ಇರ್ಲರಿಗೆಲ್ಲ ಖುಷಿಪಡಿಸಲು ಒಳ್ಳೆಯ ಅವಕಾಶ ಸಿಕ್ಕಿದೆ. ಇದನ್ನು ಇವತ್ತು ಹೀಗೆ ಬಿಡಕೂಡದು ಎಂದು ನಿರ್ಧರಿಸಿ ಕೋವಿ ಎತ್ತಿ ಗುರಿ ಹಿಡಿದ. ಕೇಪಿನ ಕೋವಿಯ ಹೊಡೆತಕ್ಕೆ ಅದು ತುಂಬಾ ದೂರವಿತ್ತು. ಅದರ ಬದಲು ಅವನ ಬಳಿ ರೈಫಲ್ ಇದ್ದಿದ್ದರೆ ಅದರ ಕತೆ ಮುಗಿಯುತ್ತಿತ್ತು. ಏನೇ ಇರಲಿ, ಧೈರ್ಯ ಮಾಡಿ ಕಾಂತ ಅದಕ್ಕೆ ಗುರಿ ಇಟ್ಟು ಈಡು ಹಾರಿಸಿಯೇ ಬಿಟ್ಟ. ಅವನ ಕೇಪಿನ ಕೋವಿಯ ಗುಂಡು ಮುಂದೆ ಅನಾಹುತಗಳ ಪರಂಪರೆಯನ್ನೇ ಸೃಷ್ಟಿಸುತ್ತದೆಂದು ಅವನಿಗೆ ತಿಳಿಯುವುದಾದರೂ ಹೇಗೆ? ಅವನ ಕೋವಿಯಿಂದ ಸಿಡಿದ ಸೀಸದ ಗುಂಡುಗಳಲ್ಲಿ ಕೆಲವಾದರೂ ಅವತ್ತು ಗುರಿ ತಲುಪಿರಬೇಕು. ಏಕೆಂದರೆ ಹುಲಿ ಭಯಂಕರವಾಗಿ ಒಮ್ಮೆ ಘರ್ಜಿಸಿ ಚೀರಾಡಿ ಕಾಡೊಳಗೆ ಅಂತರ್ಧಾನವಾಯಿತು. ಕಾಂತ ಸಹ ಅದರ ವಿರುದ್ಧ ದಿಕ್ಕಿನಲ್ಲಿ ಅಂತರ್ಧಾನವಾಗಿ ಮನೆ ಬಾಗಿಲು ಭದ್ರ ಮಾಡುತ್ತಿದ್ದ ಎಂದು ಬೇರೆ ಹೇಳಬೇಕಾಗಿಲ್ಲ ತಾನೆ. ಮಾರನೇ ದಿನ ಬೆಳಿಗ್ಗೆ ಕಾಂತನ ಮಗ, ಸುಮಾರು ಹದಿನೇಳು ವರ್ಷದ ಹುಡುಗ, ಎಂದಿನಂತೆ ಕೆನೆ ಹಾಲು ಬಾಳೆಹಣ್ಣಿನ ರಸಾಯನದ ನೈವೇದ್ಯ ಹೊತ್ತುಕೊಂಡು ಸ್ವಾಮಿಯ ಪರ್ಣಕುಟಿಗೆ ಹೋದ. ಅವನ ಪರ್ಣಕುಟಿಯ ಬಾಗಿಲು ಒಳಗಿನಿಂದ ಭದ್ರ ಮಾಡಿದ್ದನ್ನು ನೋಡಿ ಚಕಿತನಾದ. ಅಲ್ಲದೆ ಮೆಟ್ಟಿಲಿನಿಂದ ಬಾಗಿಲವರೆಗೂ ಉದ್ದಕ್ಕೆ ತೊಟ್ಟು ತೊಟ್ಟಾಗಿ ಕಪ್ಪು ಕಲೆಗಳಿದ್ದು ಅವನಿಗೆ ಕಾಣಿಸಿತು. ಅವೆಲ್ಲ ಹೆಪ್ಪುಗಟ್ಟಿದ ರಕ್ತದ ಕಲೆಗಳೆಂದು ಗುರುತಿಸುವುದು ಅವನಿಗೇನೂ ಕಷ್ಟವಾಗಲಿಲ್ಲ. ಹೆದರಿ ಗಾಬರಿಯ ದನಿಯಲ್ಲಿ ಬಾಗಿಲು ತಟ್ಟುತ್ತಾ ಅವನು ಸ್ವಾಮಿಯನ್ನು ಕರೆದ. ಕೊಂಚ ಕಾಲದ ಮೌನದ ನಂತರ ಒಳಗಿಂದ ಕ್ಷೀಣ ದನಿಯಲ್ಲಿ ಸಾಧು, ನನ್ಗೆ ಹುಷಾರಿಲ್ಲ, ನೀನ್ ಮೊದಲು ಇಲ್ಲಿಂದ ಹೊರಟು ಹೋಗು ಎಂದು ಆಜ್ಞಾಪಿಸಿದ್ದು ಕೇಳಿಸಿತು. ಬಾಳೆಹಣ್ಣಿನ ರಸಾಯನ ತಂದಿದ್ದೇನೆ, ತಗೊಳ್ಳಿ ಎಂದು ಹುಡುಗ ಹೇಳಿದ್ದಕ್ಕೆ ಮತ್ತೊಮ್ಮೆ ಗದರುವ ದನಿಯಲ್ಲಿ, ನಾನು ಅಸ್ವಸ್ಥನಾಗಿದ್ದೇನೆ, ನನಗೆ ಇವತ್ತು ಏನು ಫಲಹಾರ ಬೇಡ, ನೀನು ಮೊದಲು ಇಲ್ಲಿಂದ ಹೋಗು ಎಂದು ಆ ಸ್ವಾಮಿ ಕೂಗಿದ. ಆ ಹುಡುಗ ಹೆದರಿದರೂ ಕುತೂಹಲ ತಡೆಯಲಾಗಲಿಲ್ಲ. ಬಾಗಿಲ ಹತ್ತಿರ ನಿಂತುಕೊಂಡು, ನಿನ್ನೆ ಚೆನ್ನಾಗಿದ್ರಲ್ಲ, ಏನಾದ್ರೂ ಪೆಟ್ಟಾಯ್ತೆ? ಬಾಗಿಲ ಹತ್ತಿರ ರಕ್ತದ ಕಲೆಗಳೆಲ್ಲ ಇದೆಯಲ್ಲ, ನನ್ನಿಂದೇನಾದ್ರೂ ಸಹಾಯ ಆಗಬೇಕಿದ್ರೆ ಹೇಳಿ, ಮಾಡುತ್ತೇನೆ ಎಂದ. ಹೋಗೋ ಹೋಗು, ಹೋಗ್ತೀಯೋ ಇಲ್ವೋ ಎಂದು ಒಳಗಿನಿಂದ ಕೋಪದ ಧ್ವನಿಯಲ್ಲಿ ಸಾಧು ಕೂಗಿದ. ಸಾಧುವಿನ ಒರಟು ನಡವಳಿಕೆಗೆ ಬೇಸರಗೊಂಡ ಹುಡುಗ ರಸಾಯನದ ಸಮೇತ ಹಿಂದಿರುಗಿ ಬಂದು ನಡೆದದ್ದೆಲ್ಲವನ್ನು ತಂದೆ ತಾಯಿಗಳಿಗೆ ವರದಿ ಮಾಡಿದ.
ಹಿಂದಿನ ದಿನ ಕೇಪಿನ ಕೋವೆಯಲ್ಲಿ ಹುಲಿಗೆ ಗುಂಡು ಹೊಡೆದಿದ್ದ ಕಾಂತ ಅದನ್ನು ಹೆಂಡತಿಗೆ ಹೊರತು ಯಾರಿಗೂ ತಿಳಿಸಿರಲಿಲ್ಲ. ಸಾಧುವಿಗೆ ಗಾಯವಾಗಿದ್ದಕ್ಕೂ ಇದಕ್ಕೂ ಏನಾದರೂ ದೂರದ ಸಂಬಂಧವಿರಬಹುದೇ ಎಂದು ಶಂಕಿಸಿ ತಲೆ ಬಿಸಿ ಮಾಡಿಕೊಂಡು ತುಂಬಾ ಹೊತ್ತು ಯೋಚಿಸಿದ. ಅರ್ಧ ಗಂಟೆ ತೀವ್ರವಾಗಿ ಚಿಂತಿಸಿದ ಅವನ ತಲೆಗೆ ಏನೇನೋ ಗಾಬರಿಯಾಗುವಂತಹ ರಹಸ್ಯ ಕಲ್ಪನೆಗಳೆಲ್ಲ ಹೊಳೆದವು. ಅವುಗಳನ್ನು ಖಾತರಿಪಡಿಸಿಕೊಳ್ಳಲು ಇರುವ ಒಂದೇ ಮಾರ್ಗವೆಂದರೆ ಅವನು ಬರಿಗಾಲಿನಲ್ಲಿ ಆ ಸಾಧುವಿನ ಪರ್ಣಶಾಲೆಗೆ ಸದ್ದಿಲ್ಲದೆ ಹೋದ. ಉದ್ದಕ್ಕೂ ಬಿದ್ದಿದ್ದ ರಕ್ತದ ಕಲೆಗಳು ಅವನಿಗೂ ಸಹ ಕಂಡವು. ಮೆಲ್ಲಗೆ ಬಾಗಿಲನ್ನು ತಳ್ಳಿದ. ಬಾಗಿಲು ಒಳಗಿನಿಂದ ಭದ್ರ ಮಾಡಲ್ಪಟ್ಟಿತ್ತು. ಒಂದೆರಡು ಹೆಜ್ಜೆ ಬಲಕ್ಕೆ ಹೋಗಿ ಅಲ್ಲಿ ಅಡ್ಡಲಾಗಿ ಕಟ್ಟಿದ್ದ ಬಿದಿರಿನ ತಡಿಕೆಯ ಸಂದಿಯಿಂದ ಒಕ್ಕಣ್ಣಿನಲ್ಲಿ ಒಳಗೆ ಸಾಧು ಏನು ಮಾಡುತ್ತಿರಬಹುದು ಎಂದು ಮಂಡಿಯೂರಿ ಕುಳಿತು ಇಣಿಕಿ ನೋಡಿದ. ಅವನು ಒಳಗೆ ನೋಡುವ ಪ್ರಯತ್ನ ಮಾಡುತ್ತಿರಬೇಕಾದರೆ ಅವನ ಎಡಕ್ಕೆ ತಲೆ ಮೇಲೆ ಏನೋ ಸದ್ದಾದಂತಾಗಿ ಕಾಂತ ತಲೆ ಎತ್ತಿ ನೋಡುತ್ತಾನೆ. ಗುಡಿಸಲ ಬಾಗಿಲು ತೆರೆದಿದೆ. ಸಾಧು ಕೋಪಾರುಣ ನೇತ್ರನಾಗಿ ನಿಂತು ಮಂಡಿಯೂರಿ ಇಣುಕುತ್ತಿದ್ದ ಇವನನ್ನೇ ದಿಟ್ಟಿಸುತ್ತಿದ್ದಾನೆ. ಅವನ ಎಡಗೈಗೆ ಬಟ್ಟೆ ಬ್ಯಾಂಡೇಜೊಂದನ್ನು ಸುತ್ತಿದೆ. ಬ್ಯಾಂಡೇಜಿನ ಮೇಲೂ ಮೈ ಮೇಲೂ ರಕ್ತದ ಕಲೆಗಳಿವೆ. ಸಿಕ್ಕಿಬಿದ್ದ ಕಾಂತ ಹೆಡ್ಡನಂತೆ ಹಲ್ಲು ಕಿರಿಯುತ್ತಾ, ನನ್ ಮಗ ನಿಮ್ ಮೈ ಸರಿ ಇಲ್ಲ ಅಂದ ಹೇಳ್ದ ಸ್ವಾಮಿಗಳೇ, ನನ್ನಿಂದೇನಾದ್ರೂ ಸಹಾಯವಾದಿತೆ ನೋಡಲು ಬಂದೆ ಎಂದು ತೊದಲುತ್ತಾ ಹೇಳಿದ. ಅದಕ್ಕೆ ಈ ರೀತಿ ತಡಿಕೆ ಮರೆಯಿಂದ ಕದ್ದು ಇಣುಕುತ್ತೀಯಾ? ಸರಿಯಾಗಿ ಸುಳ್ಳು ಸಹ ಹೇಳಲು ಬರದ ಸುಳ್ಳ ನೀನು. ಹುಷಾರಾಗಿರು, ನಿನ್ನ ಕಳ್ಳಾಟಗಳು ಯಾವುವೂ ನನ್ನ ಹತ್ತಿರ ನಡೆಯುವುದಿಲ್ಲ, ನಡಿ ಇಲ್ಲಿಂದ ಎಂದು ಗುಡುಗಿದ ಸ್ವಾಮಿ, ನಿನಗೇನಾದರೂ ಕೇಡುಗಾಲ ಕಾಡಿದ್ದರೆ ಇಂಥ ಕೆಲಸ ಮಾಡು ಎಂದು ಹೆದರಿಸಿದ. ಕುಳಿತಲ್ಲಿಂದ ಬೇಗ ಬೇಗ ಮೇಲೆದ್ದ ಕಾಂತ ಮನೆಯತ್ತ ಹೆಜ್ಜೆ ಹಾಕಿದ. ಏನೇನು ಮಾಟ ಮಂತ್ರಗಳನ್ನು ನನ್ನ ಮೇಲೆ ಪ್ರಯೋಗಿಸಲಿದ್ದಾನೋ ಎಂದು ಅವನಿಗೆ ಇನ್ನಿಲ್ಲದಷ್ಟು ದಿಗಿಲಾಯಿತು. ಇದಾದ ಒಂದು ವಾರದ ತರುವಾಯ ಆ ಹುಲಿ ಇನ್ನೊಂದು ಹಸುವನ್ನು ಬಲಿ ತೆಗೆದುಕೊಂಡಿತು. ನಾನು ಮೊದಲೇ ತಿಳಿಸಿದಂತೆ ಎಲ್ಲ ಗೋಪಾಲಕರು ತುಂಬಾ ಎತ್ತರಕ್ಕೆ ಕೋಟೆಯಂತೆ ಮುಳ್ಳು ಬೇಲಿ ಕಟ್ಟಿದ್ದರಿಂದ ಹುಲಿಗೆ ಹಾರಿ ಒಳಗೆ ಹೋಗುವುದು ದುಸ್ತರವಾಗಿತ್ತಲ್ಲದೆ ಕೊಂದ ಹಸುವಿನ ಸಮೇತ ಹಾರಿ ಹೊರಸಾಗಿಸುವುದು ಅಸಾಧ್ಯವಾಗಿತ್ತು. ಆದ್ದರಿಂದ ಈ ಸಾರಿ ಅದು ಬೇಲಿ ಹಾರಲು ಹೋಗದೆ ಬೇಲಿ ಅಡಿಯಿಂದ ಕನ್ನ ಕೊರದಂತೆ ನುಗ್ಗಿ ತೂತು ಮಾಡಿಕೊಂಡು ಒಳಗೆ ಹೋಗಿ ಹಸುವನ್ನು ಕೊಂದಿತ್ತು. ಆದರೆ ಹಸುವನ್ನು ಅದೇ ರೀತಿ ಹೊರಕ್ಕೆ ಸಾಗಿಸಲು ಅದಕ್ಕೆ ಸಾಧ್ಯವಾಗದೆ ಬಿಟ್ಟು ಹೋಗಬೇಕಾಗಿ ಬಂತು. ಇದಾದ ನಂತರ ಆ ಹುಲಿ ಹೆಚ್ಚು ಧೈರ್ಯ ವಹಿಸತೊಡಗಿತು. ಇರ್ಲರ ಮೂಢನಂಬಿಕೆ ಹೆಚ್ಚಿ ಅವರು ಇನ್ನೂ ಪುಕ್ಕಲರಾದರು. ಈ ಹಂತದಲ್ಲಿ ಹುಲಿ ಇಲ್ಲಿಯವರೆಗೆ ರಾತ್ರಿ ಮಾತ್ರ ಕದ್ದು ತಿರುಗುತ್ತಿದ್ದುದು ತನ್ನ ನಡವಳಿಕೆ ಬದಲಾಯಿಸಿ ಬೆಳಗಿನ ಹೊತ್ತೇ ರಾಜಾರೋಷಾಗಿ ಇರ್ಲರ ಗುಡಿಸಲುಗಳ ಸುತ್ತ, ಬಾಳೆ ತೋಟದ ಸಮೀಪದಲ್ಲಿ, ಸನಿಹದಲ್ಲೇ ಹರಿಯುತ್ತಿದ್ದ ಹಳ್ಳದ ತಡಿಯಲ್ಲಿ ಓಡಾಡತೊಡಗಿತು. ಅಲ್ಲದೆ ದನ ಮೇಯಿಸುವಲ್ಲೇ ಬಂದು ದನ ಹಿಡಿಯಲು ಶುರು ಮಾಡಿತು. ಆ ಹುಲಿಗೂ ಬಾಳೆತೋಟದ ಸ್ವಾಮಿಗೂ ಸಂಬಂಧವಿದೆ ಎಂದು ನಂಬಿಕೊಂಡಿದ್ದ ಹಿರ್ಲಾ ಜನಗಳು ಅವನ ಗುಡಿಸಲಿನತ್ತ ಸುಳಿಯುವುದನ್ನು ನಿಲ್ಲಿಸಿದರು. ಹುಲಿ ಬಂದು ದನ ಹಿಡಿದರೆ ಅದನ್ನು ತಪ್ಪಿಸುವ ಯಾವ ಪ್ರಯತ್ನವನ್ನೂ ಮಾಡಲಿಲ್ಲ. ಇರ್ಲಾ ಜನಗಳ ನಡವಳಿಕೆಗೆ ಅಪವಾದವೆಂದರೆ ಒಂದೇ ಒಂದು ಸಾರಿ ಮಾತ್ರ ಒಬ್ಬ ದನ ಕಾಯುವ ಹುಡುಗ ಹುಲಿಯನ್ನು ಹಿಮ್ಮೆಟ್ಟಿಸಲು ಪ್ರಯತ್ನಿಸಿದ್ದು. ಹುಲಿ ಅವನ ಕಣ್ಣೆದುರೇ ಮೇಯುತ್ತಿದ್ದ ಮಂದೆಯಲ್ಲಿ ಎಮ್ಮೆಯೊಂದನ್ನು ಹಿಡಿಯಿತು. ಎಮ್ಮೆಗಳು ಕೋಣಗಳು ಸಾಧಾರಣವಾಗಿ ಗುಂಪುಗಳಲ್ಲಿದ್ದರೆ ಅವೆಲ್ಲ ಒಟ್ಟಾಗಿ ಹಿಡಿಯ ಬಂದ ಪ್ರಾಣಿ ಮೇಲೆ ಬೀಳುತ್ತವೆ. ಇಲ್ಲೂ ಹಾಗೆ ಆಯಿತು. ಎಮ್ಮೆ ಕೊಂದ ಹುಲಿ ಮೇಲೆ ಇತರ ಕೋಣಗಳು ನುಗ್ಗುತ್ತಿದ್ದನ್ನು ನೋಡಿ ಧೈರ್ಯ ಮಾಡಿದ ಹುಡುಗ ಅವನೂ ನುಗ್ಗಿ ಕೈಯಲ್ಲಿದ್ದ ದೊಣ್ಣೆಯಿಂದ ಹುಲಿಗೆ ಹೊಡೆದ. ಹುಲಿ ಎಮ್ಮೆ ಬಿಟ್ಟು ಒಮ್ಮೆಲೆ ಹುಡುಗನ ಮೇಲೆ ಹಾರಿತು. ಅದೃಷ್ಟವಶಾತ್ ಕೋಣಗಳು ಹುಡುಗನ ಸಹಾಯಕ್ಕೆ ನುಗ್ಗಿದವು. ಅವು ಬುಸುಗುಡುತ್ತಾ ಸಾಲುಗಟ್ಟಿ ತಿವಿಯಲು ಕೊಂಬು ಮುಂದೆ ಮಾಡಿಕೊಂಡು ಬಂದಿದ್ದನ್ನು ನೋಡಿ ಹುಲಿ ಕೊಂಚ ಹೆದರಿದಂತೆ ಕಾಣುತ್ತದೆ. ಹುಡುಗನನ್ನು ಹಿಡಿದಿದ್ದ ಹುಲಿ ಘರ್ಜಿಸುತ್ತಾ ನೆಗೆದು ಕಾಡಿಗೆ ಪರಾರಿಯಾಯಿತು. ಕೋಣಗಳು ನುಗ್ಗಿ ಹುಡುಗನ ಪ್ರಾಣವನ್ನು ತಾತ್ಕಾಲಿಕವಾಗಿ ಉಳಿಸಿದ್ದವು. ಆದರೂ ಆ ವೇಳೆಗಾಗಲೇ ಹುಲಿ ಹಲವಾರು ಕಡೆ ಕಚ್ಚಿ ಪರಚಿ ಹುಡುಗನಿಗೆ ಮಾರಣಾಂತಿಕ ಗಾಯಗಳಾಗಿದ್ದವು. ಆ ಅದೃಷ್ಟಹೀನ ಹುಡುಗ ಗಾಯಗಳಿಂದ ನರಳುತ್ತಾ ಕಾಡಿನಲ್ಲೇ ಬಿದ್ದಿದ್ದ. ಎಮ್ಮೆ ಕೋಣಗಳ ಗುಂಪು ಹಟ್ಟಿಗೆ ಮರಳದೆ ಹುಡುಗನನ್ನು ಸುತ್ತುಗಟ್ಟಿ ಕಾಯುತ್ತಾ ಕುಳಿತಿದ್ದವು. ಬೆಳಿಗ್ಗೆ ಮಿಕ್ಕ ದನಗಾಯಿಗಳೆಲ್ಲ ಗುಂಪು ಕೂಡಿ ಕಾಡಿಗೆ ಹೋಗಿ ಹುಡುಗನನ್ನು ಹುಡುಕಿ ಹೊತ್ತು ತಂದರು. ಅವನ ಗಾಯಗಳಿಗೆ ಯಾವ ಶುಶ್ರೂಷೆಯೂ ಇಲ್ಲದೆ ರಾತ್ರಿಯೆಲ್ಲ ನರಳುತ್ತಾ ಕಳೆದಿದ್ದರಿಂದ ಗಾಯಗಳ ನಂಜೇರಿ ಅವನು ಉದಕ ಮಂಡಲದ ಆಸ್ಪತ್ರೆಗೆ ಒಯ್ಯುತ್ತಿರಬೇಕಾದರೆ ಸತ್ತೇ ಹೋದ. ಇದಾದ ನಂತರ ಮತ್ತೊಂದು ದುರಂತ ಸಂಭವಿಸುವ ಮೊದಲು ಕೆಲಕಾಲ ಯಾವ ಉಪದ್ರವವೂ ಇರಲಿಲ್ಲ. ಯಾವ ದನದ ಮಂದೆಯೂ ಮೇಲಾಗಲಿ ಕೂಡು ಹಟ್ಟಿಯ ಮೇಲಾಗಲಿ ಹುಲಿಯ ದಾಳಿ ನಡೆಯಲಿಲ್ಲ. ಇರ್ಲರು ಹುಲಿ ಆ ಜಾಗ ಬಿಟ್ಟು ಹೊರಟೇ ಹೋಗಿದೆ ಎಂದು ಸಹ ತಿಳಿದಿದ್ದರು. ಆದರೆ ಒಂದು ದಿನ ಒಬ್ಬ ಇರ್ಲ ಕಾಡಿನಲ್ಲಿ ಹೋಗುತ್ತಿರಬೇಕಾದರೆ ಒಂದು ಪೊದೆಯ ಹಿಂದಿನಿಂದ ಒಂದು ಹೇಟೆ ನವಿಲು ಬಡಲನೆ ಎದ್ದು ರೆಕ್ಕೆ ಬಡಿಯುತ್ತಾ ಗಾಬರಿಯಲ್ಲಿ ಹಾರಿಹೋಯಿತು. ಕಾಡಿನಲ್ಲಿ ಕೋಳಿ, ನವಿಲು ಇತ್ಯಾದಿಗಳು ನೆಲದ ಮೇಲೆ ಗೂಡು ಮಾಡಿ ಮೊಟ್ಟೆ ಇಟ್ಟು ಕಾವು ಕೂರುತ್ತವೆ. ಅವು ಹಾಗೆ ಕೂತಿದ್ದ ಸಂದರ್ಭದಲ್ಲಿ ಮನುಷ್ಯರು ಯಾರಾದರೂ ಅನಿರೀಕ್ಷಿತವಾಗಿ ಹತ್ತಿರವಾದರೆ ಅವು ಗೂಡು ಬಿಟ್ಟು ಹಾರಿ ಹೋಗುವುದು ಇದೇ ರೀತಿ. ಆವತ್ತು ಅಲ್ಲಿ ಹೋಗುತ್ತಿದ್ದ ಇರ್ಲನೂ ತಿಳಿದಿದ್ದು ಹಾಗೆ. ಆ ಪೊದೆಯ ಆಚೆ ಪಕ್ಕದಲ್ಲಿ ನವಿಲಿನ ಮೊಟ್ಟೆಗಳಷ್ಟು ಸಿಕ್ಕಬಹುದೆಂದು ಬೇಗ ಬೇಗ ಆ ಪೊದೆಯಾಚೆಗೆ ಇಣುಕಿದ. ಆದರೆ ಇದ್ದಕ್ಕಿದ್ದಂತೆ ಗಾಬರಿಯಾಗಿ ನೆಲಬಿಟ್ಟು ಹಾರಿದ ನವಿಲಿನ ವರ್ತನೆಗೆ ಕಾರಣ ಬೇರೆಯೇ ಇತ್ತು. ನವಿಲು ಹಾರಿದ ಜಾಗದಲ್ಲಿ ಮೊಣಕಾಲೆತ್ತರದ ಹುಲ್ಲಿನ ನಡುವೆ ಆ ದೊಡ್ಡ ಹೆಬ್ಬುಲಿಗೆ ಇರ್ಲ ಮುಖಾಮುಖಿಯಾಗಿ ಎದುರಾದ. ಹುಲಿಗೆ ಹಠಾತ್ತನೆ ಮನುಷ್ಯ ಎದುರಾಗಿದ್ದು ದೊಡ್ಡ ಆಶ್ಚರ್ಯಾಘಾತ.
ಇರ್ಲನಿಗೆ ಅವನ ಜೀವನದ ಕೊಟ್ಟ ಕೊನೆಯ ಬೆಚ್ಚು. ಯಾವ ಉದ್ರೇಕವೂ ಇಲ್ಲದೆ ಹುಲಿ ನಿಷ್ಕಾರಣವಾಗಿ ಅವನನ್ನು ಪಂಜದಿಂದ ಹೊಡೆದು ನೆಲಕ್ಕೆ ಕೆಡವಿ ಕುತ್ತಿಗೆ ಮುರಿದು ಕೊಂದಿತು. ಅನಂತರ ಕೇವಲ ಕುತೂಹಲಕ್ಕೆಂಬಂತೆ ಅವನ ಎದೆಯ ಹತ್ತಿರ, ತೊಡೆಯ ಹತ್ತಿರ ಒಂದಿಷ್ಟು ಮಾಂಸ ಹರಿದು ತಿಂದಿತು. ಬಹುಶಃ ಹುಲಿಗೆ ಮನುಷ್ಯರ ಮಾಂಸವೂ ರುಚಿಯಾಗಿಯೇ ಇದೆ ಎನಿಸಿರಬೇಕು. ಆವತ್ತಿಂದ ಬಾಳೆತೋಟದ ಸ್ವಾಮಿ ಎಂಬ ನರಭಕ್ಷಕ ಜನ್ಮ ತಾಳಿದ. ಹುಲಿಯ ರಾಜಾರೋಷದ ನಡವಳಿಕೆಗಳಿಂದ ಮೊದಲೇ ಹೆದರಿದ್ದ ಹಿರ್ಲರು ಈಗ ದಿಗ್ಮೂಢರಾದರು. ಇಲ್ಲ ಸಲ್ಲದ ಮೂಢನಂಬಿಕೆಗಳ ಮೇಲೆ ನೂರಾರು ಆಲೋಚನೆಗಳಲ್ಲಿ ತೊಡಗಿದ್ದ ಅವರ ಮನಸ್ಸಿಗೆ ಈ ಸಾರಿಯ ನರಹತ್ಯೆಯಂತೂ ಬಹಳ ಅರ್ಥಪೂರ್ಣವಾಗಿತ್ತು. ಅವರಲ್ಲಿ ಈಗ ಎರಡು ಅಭಿಪ್ರಾಯಗಳಿದ್ದವು. ಕೆಲವರು ಆ ಬಾಳೆತೋಟದ ಸಾಧು ಈ ಹುಲಿಯನ್ನು ವಶೀಕರಣ ಮಾಡಿಕೊಂಡು ಬೇಕೆನಿಸಿದ ಕೆಲಸ ಮಾಡಿಸುತ್ತಿದ್ದಾನೆ ಎಂದು ಅಭಿಪ್ರಾಯಪಟ್ಟರು. ಇನ್ನು ಕೆಲವರು ಆ ಸಾಧುವೇ ಬೇಕಾದಾಗ ಹುಲಿ ರೂಪ ತಾಳಿ ಬೇಕೆನಿಸಿದವರನ್ನು ಕೊಲ್ಲುತ್ತಾನೆ, ಮನುಷ್ಯ ಮತ್ತು ಹುಲಿ ಎರಡೂ ಒಂದೇ ಎನ್ನುತ್ತಿದ್ದರು. ಇದಕ್ಕೆ ಹಿಂದೆಲ್ಲ ಕೆಲವು ಕಾಕತಾಳೀಯವಾದ ಘಟನೆಗಳು ಸಂಭವಿಸಿದ್ದೇ ಕಾರಣ. ಹುಲಿ ಅಲ್ಲಿಗೆ ಬಂದು ಠಿಕಾಣಿ ಹೂಡುವುದಕ್ಕೂ, ಸಾಧು ಕಾಂತನ ಮನೆಗೆ ಬರುವುದಕ್ಕೂ, ಕಾಂತ ಆನೆ ಹೊಡೆಯಲು ಹೋಗಿ ಹುಲಿಗೆ ಹೊಡೆದು ಗಾಯ ಮಾಡಿದ್ದಕ್ಕೂ, ಮಾರನೇ ದಿನ ಸಾಧು ಪರ್ಣಕುಟಿ ಬಳಿ ರಕ್ತದ ಕಲೆಗಳು ಹಾಗೂ ಕೈ ಗಾಯವಾಗಿ ಬ್ಯಾಂಡೇಜ್ ಇದ್ದಿದ್ದಕ್ಕೂ, ಈಗ ಈ ಇರ್ಲನನ್ನು ಹುಲಿ ಕೊಂದು ಅವನನ್ನು ಅರೆಬರೆ ತಿಂದಿದ್ದಕ್ಕೂ ಸರಿ ಹೋಗಿ ಈ ಎಲ್ಲ ಘಟನೆಗಳ ಸರಣಿ ಅವರ ಮೂಢನಂಬಿಕೆಗಳನ್ನು ಸಮರ್ಥಿಸುವಂತಿದ್ದವು. ಈ ಸಾರಿ ನವಿಲಿನ ಮೊಟ್ಟೆ ಲಪಟಾಯಿಸಲು ಹೋಗಿ ಪ್ರಾಣ ಕಳೆದುಕೊಂಡ ಹಿರ್ಲನು ಸಾಧು ಮನೆಯ ಬಳಿ ಗೂಢಚರ್ಯೆ ನಡೆಸಲು ಹೋಗಿ ಹುಲಿ ಕೂಗು ಕೇಳಿ ಓಡಿ ಬಂದ ಹುಡುಗನೇ ಆಗಿದ್ದು ಆ ಕಳ್ಳ ಸ್ವಾಮಿಯ ಅದೃಷ್ಟವೆಂದೇ ಹೇಳಬೇಕು. ಸಾಧು ಸರಿಯಾಗಿಯೇ ಅವನ ಮೇಲೆ ಪ್ರತೀಕಾರ ತಗೊಂಡ ಎಂದು ಇರ್ಲರೆಲ್ಲ ಗಾಬರಿಯಾಗಿ ನಡುಗತೊಡಗಿದರು. ಕೆಲವು ದಿನಗಳ ತರುವಾಯ ಇರ್ಲರೆಲ್ಲ ಧೈರ್ಯ ಕೂಡಿಸಿಕೊಂಡು ಬಾಳೆ ತೋಟದ ಯಜಮಾನ ಕಾಂತನ ನೇತೃತ್ವದಲ್ಲಿ ಸ್ವಾಮಿಯ ಪರ್ಣಕುಟಿ ಬಳಿಗೆ ಒಂದು ನಿಯೋಗ ಹೋದರು. ಹೋದವರೇ ಎಲ್ಲರೂ ಅವನಿಗೆ ಸಾಷ್ಟಾಂಗ ಅಡ್ಡಬಿದ್ದು, ಆ ಹುಲಿ ನಿನ್ನ ಮಿತ್ರನಾಗಿದ್ದರೆ ನಮ್ಮ ಜೀವ ಉಳಿಸಲು ಹೇಳು, ಹುಲಿಯೂ ನೀನು ಒಂದೇ ಆಗಿದ್ದರೆ ನಮ್ಮ ಪ್ರಾಣ ಉಳಿಸು ಎಂದು ಕೇಳಿಕೊಂಡರು. ಒಂದಿಬ್ಬರು ಹಿರ್ಲ ಮುದುಕರು, ನಿನ್ನ ಸಾಧನೆಗೆ ನರಮಾಂಸ ಮತ್ತು ರಕ್ತ ಅತ್ಯಗತ್ಯವೆಂದಾದರೆ ಇಲ್ಲಿಂದ ಒಂದೇ ಮೈಲಿ ದೂರದಲ್ಲಿ ಬಡಗರ ಬೀಡು ಇದೆ, ಇಲ್ಲವೇ ಹತ್ತೇ ಮೈಲಿ ದೂರದಲ್ಲಿ ಕುರುಂಬರ ಹಾಡುಗಳಿದ್ದಾವೆ, ನಿನ್ನ ನರರಕ್ತದ ಹಸಿವನ್ನು ಅಲ್ಲಿ ಹಿಂಗಿಸಿಕೋ ಎಂದು ಬೇಡಿದರು. ಆ ಸ್ವಾಮಿ ಬಹಳ ತಾಳ್ಮೆಯಿಂದ ಅವರ ಅಹವಾಲುಗಳನ್ನೆಲ್ಲ ಕೇಳಿದ. ಆಮೇಲೆ ತುಂಬಾ ಹೊತ್ತು ಯೋಚನೆ ಮಾಡಿ ಕೊನೆಗೆ ಹೇಳಿದ, ನನಗೆ ಪ್ರತಿ ತಿಂಗಳು ನೂರು ರೂಪಾಯಿ ದಕ್ಷಿಣೆ ಕೊಡಬೇಕು. ಅಲ್ಲದೆ ಈಗ ಒದಗಿಸುತ್ತಿರುವ ಬಾಳೆಹಣ್ಣಿನ ರಸಾಯನದ ಜೊತೆಗೆ ಅಕ್ಕಿ, ಹಾಲು, ತುಪ್ಪ ಮತ್ತು ತರಕಾರಿಗಳನ್ನು ದಿನಂಪ್ರತಿ ಒದಗಿಸಬೇಕು. ಹಾಗಿದ್ದರೆ ನಿಮ್ಮನ್ನು ರಕ್ಷಿಸುತ್ತೇನೆ. ಬಡಗರು ಕುರುಂಬರ ಬಗ್ಗೆ ಆಮೇಲೆ ಯೋಚಿಸುತ್ತೇನೆ ಎಂದು ಹೇಳಿದ. ಈ ಸಾಧುವೇ ಈ ಕೆಲಸ ಮಾಡುತ್ತಿರುವುದಲ್ಲವೇ? ಬೇರೆ ಕಡೆ ನರಬಲಿ ತೆಗೆದುಕೊಳ್ಳುವುದನ್ನು ಪರಿಗಣಿಸುತ್ತೇನೆ ಎಂದು ಹೇಳಲಿಲ್ಲವೇ?
ಎಂದು ತಮ್ಮ ಮೂಢ ಊಹೆ ನಿಜವಾದುದಕ್ಕೆ ಇರ್ಲರೆಲ್ಲರೂ ತಲೆದೂಗಿದರು. ಆದರೆ ಈಗ ನೂರು ರೂಪಾಯಿ ಎಲ್ಲಿಂದ ತರುವುದು? ಅದು ಪ್ರತಿ ತಿಂಗಳು ಕೊಡುವುದು ಹೇಗೆ? ನಮ್ಮೆಲ್ಲ ಹಣ ಒಟ್ಟು ಮಾಡಿದರೂ ಅವನಿಗೆ ಒಂದು ತಿಂಗಳ ದಕ್ಷಿಣೆ ಸಹ ಆಗುವುದಿಲ್ಲವಲ್ಲ ಎಂದು ಚಿಂತಾಕ್ರಾಂತರಾಗಿ ತಮ್ಮ ಬಳಿ ಅಷ್ಟೊಂದು ಹಣವೇ ಇಲ್ಲವೆಂದು ಹೇಗಾದರೂ ಮಾಡಿ ದಕ್ಷಿಣೆ ಮೊತ್ತ ನೂರರಿಂದ ಐವತ್ತು ರೂಪಾಯಿಗಳಿಗೆ ಇಳಿಸಬೇಕೆಂದು ಕೇಳಿಕೊಂಡರು. ಆದರೆ ಆ ಸ್ವಾಮಿ ಬಿಲ್ಕುಲ್ ಒಪ್ಪಲಿಲ್ಲ. ಮುಂದೆ ಮಾತನಾಡಲು ನಿರಾಕರಿಸಿ ದಡಾರನೆ ಬಾಗಿಲು ಹಾಕಿಕೊಂಡು ಒಳಗೆ ಹೋದ. ನಿಯೋಗ ಹೋದವರೆಲ್ಲ ತಲೆ ತಗ್ಗಿಸಿಕೊಂಡು ಮೌನವಾಗಿ ಹಿಂದಿರುಗಿದರು. ಮೂರು ದಿನಗಳ ತರುವಾಯ ಆ ಹುಲಿ ಇನ್ನೊಬ್ಬ ಇರ್ಲನನ್ನು ಹಿಡಿಯಿತು. ಅದು ಮಧ್ಯಾಹ್ನದ ಹಾಡು ಹಗಲಿನಲ್ಲಿ ಅವನ ಗುಡಿಸಿನೊಳಗೇ ನುಗ್ಗಿ ಹೊತ್ತುಕೊಂಡು ಹೋಯಿತು. ಸ್ವಾಮಿಯ ಜೊತೆ ದಕ್ಷಿಣೆಗೆ ಚೌಕಾಸಿ ಮಾಡಿದವರಲ್ಲಿ ಅವನೂ ಒಬ್ಬನಾಗಿದ್ದು ಅವನ ದುರದೃಷ್ಟ. ನನ್ನ ಈ ಕಥೆಯ ಮುನ್ನುಡಿ ಕತೆಗಿಂತ ವಿಸ್ತಾರವಾಗಿದೆ. ಆದರೆ ಒಂದು ಕತೆ ಹೇಳುವ ಮೊದಲು ಅದರ ಹಿಂದು ಮುಂದುಗಳನ್ನೆಲ್ಲ ಸವಿಸ್ತಾರವಾಗಿ ತಿಳಿಸುವುದು ಕತೆಗಾರನ ಕರ್ತವ್ಯವಲ್ಲವೇ? ಭಾರತದ ಕಾಡುಗಳಲ್ಲಿರುವ ಮುಗ್ಧ ಗಿರಿಜನರ ನಂಬಿಕೆಗಳು, ದೆವ್ವ ದೇವರುಗಳ ಬಗ್ಗೆ ಇರುವ ಭಯಭೀತಿಗಳು ಇವನ್ನೆಲ್ಲ ನಿಮಗೆ ತಿಳಿಸುವ ಕ್ಷಿಪ್ರ ವಿಧಾನವೆಂದರೆ ನಾನು ಕಾರ್ಯಶೀಲನಾಗುವ ಮೊದಲು ಏನೆಲ್ಲ ಇತಿಹಾಸವನ್ನು ಅವರಿಂದ ತಿಳಿದುಕೊಂಡೆನೋ ಅದನ್ನೆಲ್ಲ ತದ್ವತ್ತಾಗಿ ತಿಳಿಸುವುದು ಒಂದೇ ಮಾರ್ಗ. ಇದನ್ನೆಲ್ಲ ನಾನು ಬಾಳೆ ತೋಟದಿಂದ ಒಂದು ಮೈಲು ದೂರದಲ್ಲಿ ಕಾಡಿನಲ್ಲಿದ್ದ ವಿಸ್ತಾರವಾದ ಮಾವಿನ ಮರದ ಕೆಳಗೆ ಕ್ಯಾಂಪ್ ಫೈರ್ ಪಕ್ಕ ಕುಳಿತು ಆಲೈಸಿದ್ದು. ನನಗೆ ಇದನ್ನೆಲ್ಲ ವರದಿ ಮಾಡಿದವನು ಬೋರಾ ಎಂಬ ಒಬ್ಬ ಇರ್ಲ ಬುಡಕಟ್ಟಿನ ಹಳೆ ಮಿತ್ರ. ಕುಳ್ಳಗೆ ಕಪ್ಪಗಿದ್ದ ಇವನು ನಾನು ಹಿಂದೆಲ್ಲ ಶಿಕಾರಿಗೆ ಬಂದಾಗ ನನ್ನ ಒಡನಾಡಿಯಾಗಿದ್ದ. ಈ ಗಿರಿಜನರು ತುಂಬಾ ಸಂಕೋಚ ಸ್ವಭಾವದವರು. ಹೊಸಬರ ಹತ್ತಿರ ಆತ್ಮೀಯವಾಗಿ ವರ್ತಿಸುವುದು ಇವರಿಗೆ ತುಂಬಾ ಕಷ್ಟ. ನೀವು ಅವರೊಡನೆ ತುಂಬಾ ಸಲುಗೆಯಿಂದ ಅವರಲ್ಲೊಬ್ಬರಂತೆಯೇ ಎಂದು ವರ್ತಿಸಲು ಸಾಧ್ಯವಾದರೆ ಮಾತ್ರ ಅವರೊಡನೆ ನಿಮಗೆ ಸಂವಾದ ಸಾಧ್ಯ. ಆಮೇಲೆ ಬಿಡಿ, ನೀವೊಳ್ಳೆ ಮಾತುಗಾರರಾದರೆ ನಿಮ್ಮೊಡನೆ ಬುಡುಬುಡಿಕೆಯಂತೆ ಗಳಳುತ್ತಾ ಬೇಕಿದ್ದು ಬೇಡದ್ದು ಎಲ್ಲವನ್ನೂ ಹೇಳಲು ಶುರು ಮಾಡುತ್ತಾರೆ. ನಿಮಗೆ ಬೇಕಾದ್ದನ್ನು ನೀವು ಗ್ರಹಿಸಬಹುದು, ಬೇಡದ್ದನ್ನು ಮರೆಯಬಹುದು. ನಾನು ಮಾವಿನ ಮರದಡಿ ಬೆಂಕಿ ಎದುರು ಕುಳಿತು ಬೋರನಿಂದ ರಹಸ್ಯಮಯವಾದ ಬಾಳೆ ತೋಟದ ಸ್ವಾಮಿಯ ಹಿನ್ನೆಲೆಯನ್ನೆಲ್ಲ ಕೇಳಿದ್ದು ಈಗಲೂ ಕಣ್ಣಿಗೆ ಕಟ್ಟಿದಂತಿದೆ. ನಾವು ಅಲ್ಲಿ ಕುಳಿತಿದ್ದಾಗ ದೂರದಲ್ಲಿ ಕಾಡಾನೆಗಳು ಬಿದಿರು ಹಿಂಡಿಲುಗಳನ್ನು ಲಟಲಟ ಮುರಿದು ಮೇಯುತ್ತಿದ್ದ ಸದ್ದು ಕೇಳುತ್ತಿತ್ತು. ಕಾಡಾನೆಗಳು ಮತ್ತು ಅಲ್ಲಿ ಪಿಡುಗಾಗಿದ್ದ ನರಭಕ್ಷಕ ಹುಲಿ ದಸೆಯಿಂದಲೇ ನಾವು ಅಷ್ಟು ದೊಡ್ಡ ಬೆಂಕಿ ಮಾಡಿಕೊಂಡು ಕುಳಿತಿದ್ದು. ಬೆಂಕಿ ಕಡಿಮೆಯಾಗದ ಹಾಗೆ ನಾವು ಬೆಳಕಿದ್ದಾಗ ಸಂಗ್ರಹಿಸಿದ್ದ ಒಣಮರದ ತುಂಡುಗಳನ್ನು ಹಾಕುತ್ತಲೇ ಇದ್ದೆವು. ಆವತ್ತು ಬಹಳ ಚಳಿಯಿತ್ತು. ನಾವಿಬ್ಬರು ಒತ್ತೊತ್ತಾಗಿ ಕುಳಿತುಕೊಂಡು ಚಳಿ ಕಾಯಿಸುತ್ತಿದ್ದೆವು. ಆದರೂ ಒಂದು ಭಾಗ ಬೆಚ್ಚಗೆ ಮಾಡಿಕೊಳ್ಳುವುದರೊಳಗೆ ಇನ್ನೊಂದು ಕಡೆ ತಣ್ಣಗಾಗುತ್ತಿತ್ತು.
ಉದಕ ಮಂಡಲದಲ್ಲಿದ್ದ ನನ್ನ ಮಿತ್ರನೊಬ್ಬ ಮಾರ್ಟಿನ್ ಸ್ಟಾಲಿಸ್ ಎಂದು ಆತನ ಹೆಸರು. ನನಗೆ ಉದಕ ಮಂಡಲಕ್ಕೆ ಬರಬೇಕೆಂದು ಆಹ್ವಾನಿಸುತ್ತಾ ಕ್ವಚಿತ್ತಾಗಿ ಬಾಳೆತೋಟದ ಸ್ವಾಮಿಯ ಬಗ್ಗೆಯೂ ಬರೆದು ಉದಕ ಮಂಡಲದಲ್ಲಿ ಒಂದು ದಿನ ಉಳಿದು ಅನಂತರ ಬಾಳೆತೋಟದ ಜಾಗಕ್ಕೆ ನಡೆದೇ ಹೋಗಬಹುದೆಂದು ಬರೆದಿದ್ದ. ನಾನಿಲ್ಲಿ ಕುಳಿತು ಬೋರನ ಕತೆ ಕೇಳುತ್ತಾ ಇರುವುದಕ್ಕೆ ಅವನ ಕಾಗದವೇ ಕಾರಣ. ಬಾಳೆತೋಟದ ನರಭಕ್ಷಕನ ಕತೆ ಕೇಳುತ್ತಲೇ ನನಗೆ ಕಿವಿ ನೆಟ್ಟಗಾಯಿತು. ನನ್ನ ಮಿತ್ರನ ಸಲಹೆಯನ್ನು ಅನುಸರಿಸಿ ಮಧ್ಯಾಹ್ನ ನಾಲ್ಕು ಗಂಟೆ ಹೊತ್ತಿಗೆ ಬಾಳೆತೋಟಕ್ಕೆ ಬಂದಿದ್ದೆ. ನರಭಕ್ಷಕನ ದೆಸೆಯಿಂದ ಕಂಗಾಲಾಗಿ ಕುಳಿತಿದ್ದ ಬೋರನಿಗೆ ನನ್ನನ್ನು ಕಂಡು ಪರಮ ಸಂತೋಷವಾಗಿತ್ತು. ಅಲ್ಲೇ ಸಮೀಪದಲ್ಲಿ ಗುಡಿಸಲು ಕಟ್ಟಿಕೊಂಡು ಅವನು ವಾಸಿಸುತ್ತಿದ್ದ. ನಾವಿಬ್ಬರು ಹಳ್ಳದ ಪಕ್ಕದಲ್ಲಿ ಬೆಳೆದಿದ್ದ ಆ ಬೃಹದಾಕಾರದ ಮಾವಿನ ಮರದಡಿ ಬೆಂಕಿ ಹಾಕಿಕೊಂಡು ರಾತ್ರಿ ಕಳೆಯೋಣವೆಂದು ತೀರ್ಮಾನಿಸಿದೆವು. ನಮ್ಮ ಬೆಂಕಿಯ ಪ್ರಕಾಶದಾಚೆ ದಟ್ಟವಾಗಿ ಕವಿದಿದ್ದ ಕತ್ತಲನ್ನು, ಬೆಂಕಿ ಜ್ವಾಲೆಗೆ ದೂರದ ಮರಗಿಡಗಳ ಮೇಲೆ ಕುಣಿಯುತ್ತಿದ್ದ ನೆರಳನ್ನು ಬೋರ ದಿಟ್ಟಿಸಿ ಭಯದಿಂದ ನೋಡುತ್ತಾ ಯಾರಾದರೂ ಕೇಳಿಸಿಕೊಂಡಾರೆಂದು ಪಿಸುದನಿಯಲ್ಲಿ ಇಲ್ಲಿಯವರೆಗೂ ನಡೆದ ಕಥೆಯನ್ನೆಲ್ಲ ವಿವರಿಸಿದ. ಎಲ್ಲ ಹೇಳಿದ ಮೇಲೆ, ಬಹುಶಃ ಇದನ್ನೆಲ್ಲ ನಾನ್ ನಿಮಗೆ ಹೇಳಬಾರದಿತ್ತೋ ಏನೋ ದೊರೆ. ಯಾಕನ್ನಿ, ಎಲ್ಲ ನರಭಕ್ಷಕಗಳಿಗೂ ಒಂದೊಂದು ಭೂತದ ರಕ್ಷಣೆ ಇರುತ್ತದೆ. ಆ ಸ್ವಾಮಿ ಹುಲಿಯನ್ನು ರಕ್ಷಿಸುತ್ತಿರುವ ಭೂತ ಇದೆಯಲ್ಲ, ಅದಕ್ಕೆ ಕಾಡಿನಲ್ಲಿ ಎಲ್ಲೆಲ್ಲೂ ಕಿವಿ ಇದೆ. ನಾವು ಎಷ್ಟೇ ಗುಟ್ಟಾಗಿ ಏನನ್ನು ಹೇಳಿದರೂ ಅದು ನಮ್ಮ ಮನಸ್ಸಿನಲ್ಲಿರಬೇಕಾದ್ರೆ ಅದಕ್ಕೆ ಗೊತ್ತಾಗಿ ಹೋಗುತ್ತೆ. ಹಾಗಿದ್ರೆ ಈಗಾಗ್ಲೇ ನಾನ್ ನಿಮಗೆ ಹೇಳುತ್ತಿರುವುದೆಲ್ಲ ಆ ಸ್ವಾಮಿಗೆ ಗೊತ್ತಾಗಿರಲ್ಲ ಅಂತೀರಾ? ನನಗೆ ಖಂಡಿತ ಉಳಿಗಾಲವಿಲ್ಲ ಬಿಡಿ ಎಂದು ಭೀತ ಸ್ವರದಲ್ಲಿ ಉಸುರಿದ. ಅವನ ಹಾಗೆ ಹೇಳಿ ಮುಗಿಸಿಲ್ಲ. ನಾವು ಬೆಂಕಿ ಮಾಡಿಕೊಂಡು ಕುಳಿತಿದ್ದ ಜಾಗದಿಂದ ಸುಮಾರು ಒಂದು ಫರ್ಲಾಂಗ ದೂರವಿರಬಹುದು. ಹುಲಿ ಭೀಕರವಾಗಿ ಕಾಡೆಲ್ಲ ನಡುಗುವಂತೆ ಗರ್ಜಿಸಿದ್ದು ಕೇಳಿಸಿತು. ಇಲ್ಲಿಗೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಬರೆದ ಬಾಳೆತೋಟದ ಸ್ವಾಮಿ ಎಂಬ ಕತೆ ಎರಡನೇ ಭಾಗ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇದೇ ರೀತಿಯ ಇನ್ನು ಅನೇಕ ಕತೆಗಳನ್ನು ಕೇಳಬೇಕೆಂಬ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.